ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್.ಟಿ ಅವರು ಕೂಡ್ಲಿಗಿ ಅಂಬೇಡ್ಕರ್ ವೃತ್ತದಿಂದ ಚತುಷ್ಥ ರಸ್ತೆ 6 ಕೋಟಿ ವೆಚ್ಚದಲ್ಲಿ, ಮೊರಬ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉನ್ನತೀಕರಣ 10.75 ಲಕ್ಷ, ಚೌಡಾಪುರ್ ಸರ್ಕಾರಿ ಪ್ರೌಢಶಾಲೆ ಉನ್ನತೀಕರಣ 49.55 ಲಕ್ಷ, ಚೌಡಾಪುರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉನ್ನತೀಕರಣ 9.80 ಲಕ್ಷಗಳು ಹಾಗೂ ಸಿಸಿ ರಸ್ತೆ ನಿರ್ಮಾಣ 20 ಲಕ್ಷ, ಟಿ ಬಸಾಪುರ್ ಚರಂಡಿ ನಿರ್ಮಾಣ 15 ಲಕ್ಷ, ಐಗಳ ಮಲ್ಲಾಪುರ್ ಸಿಸಿ ರಸ್ತೆ ನಿರ್ಮಾಣ 10 ಲಕ್ಷ, ಅಮ್ಲಾಪುರ್ ಸಿಸಿ ರಸ್ತೆ ನಿರ್ಮಾಣ 10 ಲಕ್ಷ, ಬಣವಿಕಲ್ಲು ಪ್ರಾಥಮಿಕ ಆರೋಗ್ಯ ಉಪಕೇಂದ್ರ ಉನ್ನತೀಕರಣ 14 ಲಕ್ಷ ಹಾಗೂ ಜನತಾ ಕಾಲೋನಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ 14 ಲಕ್ಷಗಳ ವೆಚ್ಚದಲ್ಲಿ ಭೂಮಿ ಪೂಜೆಯನ್ನು ಮಾಡಿದರು. ದಿನಾಂಕ 9/8/2025ರಂದು ನೆರವೇರಿಸಲಾಯಿತು. ಮಾನ್ಯ ಶಾಸಕರು ಮಾತನಾಡಿ, ಡಿಎಂಎಫ್ ಅನುದಾನ ಅಡಿಯಲ್ಲಿ ಹಳ್ಳಿಗಳನ್ನು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಅಭಿವೃದ್ಧಿಪಡಿಸಲಾಗುತ್ತದೆ ಎಂದರು. ಮಾನ್ಯ ಶಾಸಕರು ಭೂಮಿ ಪೂಜೆ ನಂತರ ಪ್ರತಿ ಹಳ್ಳಿಗಳ ಕುಂದುಕೊರತೆ ಆಲಿಸಿ ಮನವಿ ಸ್ವೀಕರಿಸಿದರು. ಚೌಡಾಪುರದ ಪ್ರತಿ ಓಣಿ, ಕೇರಿ ಸುತ್ತಿ ಸಮಸ್ಯೆಗಳನ್ನು ಪರಿಶೀಲಿಸಿದರು. ಮಾನ್ಯ ತಹಶೀಲ್ದಾರರಾದ ಶ್ರೀಮತಿ ನೇತ್ರಾವತಿ, ಶ್ರೀ ಕೆ ನಾಗನಗೌಡ, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಕಾವಲಿ ಶಿವಪ್ಪ ನಾಯಕ್, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಲೀಲಾವತಿ ಪ್ರಭಾಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸೈಯದ್ ಶಕೂರ್ಬಾಯಿ, ಸರ್ವ ಸದಸ್ಯರು, ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಎಂ ಗುರುಸಿದ್ದನಗೌಡ, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ಶಿವಪುರ್ ರಾಜಣ್ಣ, ಚೌಡಾಪುರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನವೀನ್, ಬಣವಿಕಲ್ಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭಾಗ್ಯಮ್ಮ ಲೋಕರಾಜ್, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮುಖಂಡರಾದ ಗುಂಡು ಮುಳುಗು ತಿಪ್ಪೇಸ್ವಾಮಿ, ಜಯರಾಮ, ಉದಯ ಜನ್ನು, ಕಡ್ಡಿ ಮಂಜಣ್ಣ, ಹಿರೇಕುಂಬಳಕುಂಟೆ ಉಮೇಶ, ವಕೀಲರಾದ ಹೊನ್ನೂರಪ್ಪ, ಸಿಡೇಗಲ್ಲು ಬಸವರಾಜ್, ದುರ್ಗೇಶ್ ಬಣಕಾರ್, ವೀರಭದ್ರಪ್ಪ, ರವಿ ಬೋರಣ್ಣ, ಮಾರೇಶ್, ಮಲ್ಲಿಕಾರ್ಜುನ್, ಡಾಕ್ಟರ್ ಮಂಜುನಾಥ್ ಎರ್ರಿಸ್ವಾಮಿ, ಶಾಂತನಗೌಡ, ಗ್ರಾಮಸ್ಥರು, ಸಾರ್ವಜನಿಕರು ಉಪಸ್ಥಿತರಿದ್ದರು.